ಪುರ ಕ್ಷೇತ್ರದ ಬಾಗಲೂರಿನ ವಿಜಯ ಜ್ಯೋತಿ ಪಬ್ಲಿಕ್ ಶಾಲೆಯಲ್ಲಿ ಮಂಗಳವಾರ ಸಂಜೆ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಬೆಂಗಳೂರು ಪದವೀಧರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಶ್ರೀ ಆರ್ ಎಸ್ ಉದಯ್ ಸಿಂಗ್ ಮಾತನಾಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ರಾಷ್ಟ್ರೀಯ ಪಕ್ಷಗಳಲ್ಲಿ ಸತತವಾಗಿ ಸ್ಪರ್ಧಿಸಿದ ಅಭ್ಯರ್ಥಿಗಳೇ ಪುನಃ ಪುನಃ ಸ್ಪರ್ಧಿಸುತ್ತಿದ್ದಾರೆ. ಆದರೆ ಅವರಿಂದ ಯಾವುದೇ ಪದವೀಧರರಿಗೆ ಕಿಂಚಿತ್ತೂ ಪ್ರಯೋಜನವಾಗಿಲ್ಲ. ಆರು ವರ್ಷಗಳಿಗೊಮ್ಮೆ ಕಾಣಿಸೋ ಈ ಅಭ್ಯರ್ಥಿಗಳು ಮತ್ತೆ ಕಾಣಿಸುವುದು ಆರು ವರ್ಷಗಳ ಬಳಿಕವೇ ಎಂದು ಲೇವಡಿ ಮಾಡಿದರು. ರಾಜ್ಯದಲ್ಲಿ ಅತಿ ಹೆಚ್ಚು ಉದ್ಯೋಗದ ಅವಕಾಶಗಳಿರುವುದು ಬೆಂಗಳೂರಿನಲ್ಲಿಯೇ, ಆದರೆ ಅವೆಲ್ಲವೂ ನೆರೆ ರಾಜ್ಯಗಳ ಜನರ ಪಾಲಾಗುತ್ತಿವೆ ಎಂದರು. ಕಾರ್ಯಕ್ರಮದಲ್ಲಿ ಆರ್ ಎಸ್ ಉದಯ್ ಸಿಂಗ್ ರವರು ತಮ್ಮ ಪ್ರಣಾಳಿಕೆಯ ಕಿರುಹೊತ್ತಿಗೆ ಬಿಡುಗಡೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಸಂಸ್ಥಾಪಕ ಹುಲಿಕರ್ ನಟರಾಜ್, ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿಗಳ ಒಕ್ಕೂಟದ ಅಧ್ಯಕ್ಷ ಶ್ರೀ ರಾಮಚಂದ್ರ, ವಿಜಯಜ್ಯೋತಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಎಸ್ ಮಧುಕುಮಾರ್, ವಿ ಸುರೇಶ್, ಚಿಕ್ಕ ಹನುಮಂತೇಗೌಡ, ಬಾಗಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನಿಲ್ ಕುಮಾರ್, ಪ್ರಭುಸ್ವಾಮಿ, ಚಂದ್ರು, ಬೈರೇಗೌಡ, ಗೋಪಾಲಪುರದ ಡೈರಿ ಮುನಿರಾಜು ಸೇರಿದಂತೆ ಇನ್ನಿತರರಿದ್ದರು.
ಅರ್ಥಪೂರ್ಣವಾಗಿ ಮಾಡೋಣ, ನಮ್ಮ ಯುವಕರ ಭವಿಷ್ಯಕ್ಕೋಸ್ಕರ ಮಾಡೋಣ, ನಮ್ಮ ಯುವ ಜನಾಂಗದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೋಸ್ಕರ ಈ ಚುನಾವಣೆಯನ್ನು ಮಾಡೋಣ. ಈ ದುಡ್ಡಿನ ಲಾಬಿ, ಹಣ, ಆ ಆಮಿಷ, ಈ ಆಮಿಷ ಒಟ್ಟು ನಾನು ಎಲೆಕ್ಷನ್ ಗೆಲ್ತೀನಿ ಅಂತ ಏನು ಈಗ ಹತ್ತಾರು ವರ್ಷದಿಂದ ಲಾಬಿ ಮಾಡ್ತಾ ಬರ್ತಿದ್ರು, ಇದಕ್ಕೆ ಕಡಿವಾಣ ಹಾಕೋಣ. ನಾವು ಯಾರಿಗೂ ಮಾರ್ಕೊಳ್ಳಲ್ಲ, ವಿದ್ಯಾವಂತರು ನಾವು ಯಾರಿಗೂ ಮಾರ್ಕೊಳ್ಳಲ್ಲ, ನಾವು ಸ್ವಾಭಿಮಾನಿಗಳು, ನಾವು ಸ್ವಾಭಿಮಾನಿಗಳು, ನಾವು ಬದಲಾವಣೆ ತಂದೇ ತರ್ತೀವಿ ಅನ್ನೋ ಒಂದು ಸ್ಪಷ್ಟ ಸಂದೇಶವನ್ನ ಈ ಚುನಾವಣೆ ಮುಖಾಂತರ ಕೊಡೋಣ ಅಂತ ಹೇಳಿ ಈ ಒಂದು ನನ್ನ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲವನ್ನು ನನಗೆ ನೀಡಬೇಕಂತ ಈ ವೇದಿಕೆ ಮುಖಾಂತರ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೇನೆ. ನಾಳೆ ನಾನು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೀನಿ ಒಂದ್ ಗಂಟೆಗೆ. ದಯವಿಟ್ಟು ನೀವು ನಿಮ್ಮ ಸ್ನೇಹಿತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನ್ನ ಈ ಒಂದು ಇದು ನಾವು ಚುನಾವಣೆ ಅಂತ ತಗೊಂಡಿಲ್ಲ, ಇದೊಂದು ಹೋರಾಟ ಅಂತ ತಿಳ್ಕೊಂಡಿದ್ದೀನಿ. ಪದವೀಧರ ಪರ ನಮ್ದು ಹೋರಾಟ. ನನಗೆ ಎಲ್ಲರೂ ಕೇಳ್ತಾರೆ, ನೀವು ಯಾವ ಯಾವ ಪಕ್ಷದ ಪ್ರತಿನಿಧಿ ಅಂತಾರೆ. ನಾನು ಯಾವ ಪಕ್ಷಕ್ಕೆ ಸೇವಕನಾಗಿ ನಾನು ಕೆಲಸ ಮಾಡ್ಲಿಕ್ಕೆ ಬಂದಿಲ್ಲ, ನಾನು ಪದವೀಧರರ ಪ್ರತಿನಿಧಿ. ಯಾಕಂತಂದ್ರೆ ರಾಜಕೀಯ ಪಕ್ಷಗಳಿದ್ರೆ ಬಹಳ ಶಕ್ತಿ ಇರುತ್ತೆ ಅಂತ, ರಾಜಕೀಯ ಪಕ್ಷದಲ್ಲಿ ಶಕ್ತಿ ಇಲ್ಲ, ಪದವೀಧರರಲ್ಲಿ ಶಕ್ತಿ ಇದೆ. ಆ ಶಕ್ತಿಯನ್ನ ಈ ಸರಿ ನಾವು ತೋರಿಸ್ತೀವಿ ಅನ್ನೋ ಒಂದು ಸ್ಪಷ್ಟ ಸಂದೇಶ ಈ ಚುನಾವಣೆ ಮುಖಾಂತರ ಕೊಡೋಣ ಬಂಧುಗಳೇ. ನಾಳೆಯಿಂದ ನಮ್ಮ ನಾಮಿನೇಷನ್ಗೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ನಮ್ಮ ಹೋರಾಟಕ್ಕೆ ಒಂದು ಶಕ್ತಿಯನ್ನು, ಒಂದು ಬೆಂಬಲವನ್ನು ಸೂಚಿಸಬೇಕಂತ ನಾನು ಕೇಳ್ಕೊಂತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ
ಪ್ರಜ್ಞಾವಂತರಾಗಿರೋದು. ಈ ಚುನಾವಣೆ ಕೂಡ ಬೇರೆ ರೀತಿ ಚುನಾವಣೆಗಳಾಗಬಾರ್ದು. ಇಲ್ಲಿ ಪಕ್ಷ ಚಿಹ್ನೆಗಿಂತ ಹೊರತಾಗಿ ಉತ್ತಮರ ಆಯ್ಕೆಗೆ ಹೋಗ್ಬೇಕು, ಸಮಾಜದ ಸಮಸ್ಯೆಗಳು ಅಲ್ಲಿ ಧ್ವನಿಯಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅವರು ಹೊರಗಡೆ ಬಂದು ಯಾರು ಉತ್ತಮರಿದ್ದಾರೆ. ಇವತ್ತು ನಾವು ಕಳೆದ ಬಾರಿ ಒಬ್ರು ಆಯ್ಕೆಯಾಗಿದ್ರು, ಕಳೆದ ಬಾರಿ ಆಯ್ಕೆ ಹೋಗ್- ಆಗಿ ಹೋಗಿದ್ದಾರೆ. ಅವ್ರು ಏನಕ್ಕೆ ಆಯ್ಕೆ ಆಗಿದ್ದಾರೆ ಅಂತ ಅವ್ರಿಗೂ ಗೊತ್ತಿಲ್ಲ. ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ವಿ ನಾವು. ನಾವೇನಕ್ಕೆ ಆಯ್ಕೆ ಮಾಡಿದ್ವಿ ನಮಗೂ ಗೊತ್ತಿಲ್ಲ. ನಾವು ಅನೇಕ ಭಾಗಗಳಲ್ಲಿ ಇವತ್ತು ನಾವು ಈ ಆ, ಚುನಾವಣೆಗೋಸ್ಕರ ಪ್ರಚಾರ ಮಾಡ್ತಿದ್ವಿ. ಅನೇಕರಿಗೆ ಪ್ರ ನಾವು ಪದವೀಧರರು, ಈ ಭಾಗದ ಪ್ರತಿನಿಧಿ ಯಾರು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಕಳೆದ ಆರು ವರ್ಷಗಳ ಕಾಲ ನಾವೆಲ್ಲರೂ ಸೇರಿ ಅವ್ರಿಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ವಿ. ಆರು ವರ್ಷಗಳ ಕಾಲ ಅವರು ಜನರಿಗೆ ರೀಚ್ ಆಗಲಿಲ್ಲ. ಅವ್ರ ಹೆಸರು ಕೂಡ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈ ರೀತಿ ಆದ್ರೆ ವಿಧಾನ ಪರಿಷತ್ನ ಉದ್ದೇಶ ಈಡೇರಲ್ಲ ಅನ್ನೋ ಕಾರಣಕ್ಕೋಸ್ಕರ ಉತ್ತಮರು ರಾಜಕೀಯಕ್ಕೆ ಬರಬೇಕು. ಅದರಲ್ಲೂ ವಿಶೇಷವಾಗಿ ನಾವು ಉದಯ್ ಸಿಂಗ್ ಸರ್ ಅವರ ಜೊತೆಲಿ ಐದು ತಿಂಗಳ ಕಾಲ ಕೆಲಸ ಮಾಡ್ತಾ ಇದ್ದೀನಿ. ಅವರು ಕಳೆದ ಹನ್ನೆರಡು ತಿಂಗಳ ಕಾಲ ಇಡೀ ನಮ್ಮ ಕ್ಷೇತ್ರ ವ್ಯಾಪ್ತಿ ಮೂರು ಜಿಲ್ಲೆ ಇದೆ, ರಾಮನಗರ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ, ನಗರ ಜಿಲ್ಲೆ, ಈ ಮೂರು ಜಿಲ್ಲೆಯಲ್ಲಿ ಬಹಳಷ್ಟು ಹೋರಾಟ ಮಾಡಿ ಮೂವತ್ತು ಸಾವಿರ ಎನ್ರೋಲ್ಮೆಂಟ್ ಮಾಡಿಸಿದ್ದಾರೆ. ವೈಯಕ್ತಿಕವಾಗಿ ಅಷ್ಟು ಎನ್ರೋಲ್ಮೆಂಟ್ ಆಗಿದೆ. ಎಲ್ಲ ಕಡೆ ಒಳ್ಳೆ ನೆಟ್ವರ್ಕ್ ಇದೆ. ನಾನೇ ವೈಯಕ್ತಿಕವಾಗಿ ಅವರೆಲ್ಲ ಅವರ ಜೊತೆಲಿ ನಮ್ಮ ತಂಡ ಕಟ್ಕೊಂಡು ಎಲ್ಲ ಕಡೆ ಓಡಾಡ್ತಾ ಇದೀವಿ. ಒಳ್ಳೆ ನೆಟ್ವರ್ಕ್ ಇದೆ. ಇಂಥ ಉತ್ತಮರು ರಾಜಕೀಯಕ್ಕೆ ಬರಬೇಕು, ವಿಧಾನ ವಿಧಾನ ಪರಿಷತ್ನಲ್ಲಿ ಕೂರಬೇಕು. ಆ ನಿಟ್ಟಿನಲ್ಲಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲಿ, ಹೋರಾಟ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ತಂದೆಯವರು ಈ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ನಾವು ವೈಯಕ್ತಿಕವಾಗಿ ಐದು ತಿಂಗಳಿಂದ ಅವರನ್ನು ನೋಡ್ತಾ ಇದ್ದೀನಿ. ಬಹಳ ಉತ್ತಮ ವ್ಯಕ್ತಿ. ರಾಜಕೀಯವಾಗಿ ನಾವೆಲ್ಲೂ ಹೊರಗಡೆ ಬಂದಂತವರಲ್ಲ. ಮೊದಲನೇ ಬಾರಿಗೆ ರಾಜಕೀಯವಾಗಿ ಹೊರಗಡೆ ಬಂದಿದ್ದ ಕಾರಣ is very good.